ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ದಿನೇಶ್. ಇವತ್ತಿನ ಮೊದಲನೇ ಸಂಚಿಕೆ ನಮ್ಮ ಫ್ರಂಟ್ ಪೋಸ್ಟ್ನಲ್ಲಿ ಬೆಂಗಳೂರಿನ ಕೆ-ರೈಡ್ ಬಗ್ಗೆ. ಕೆ-ರೈಡ್ ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಉಪನಗರ ರೈಲು ಯೋಜನೆ. ಈ ರೈಲು ಯೋಜನೆ ಬಗ್ಗೆ ನಾನು ನಿಮಗೆ ಸಂಕ್ಷಿಪ್ತ ಮಾಹಿತಿಯನ್ನು ತಂದುಕೊಡೋದಕ್ಕೆ ನಾನು ಇವತ್ತು ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕೆ-ರೈಡ್ ಅಂದ್ರೆ ಏನಂದ್ರೆ, ಬೆಂಗಳೂರಿನಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ ಸಾಕಷ್ಟು ಜನಸಂಖ್ಯೆ ಇನ್ಕ್ರೀಸ್ ಆಗ್ತಾ ಇದೆ. ಅದ್ರ ಜೊತೆ ವೆಹಿಕಲ್ಗಳ ಸಂಖ್ಯೆನೂ ಕೂಡ ಪ್ರತಿದಿನ ಡಬಲ್ ಡಬಲ್ ಆಗ್ತಾ ಇದೆ. ಇವೆಲ್ಲ ನೋಡಿದಾಗ ಜನರಿಗೆ ಇವತ್ತು ಶುದ್ಧ ಗಾಳಿ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಯಾಕಂದ್ರೆ ಈ ಪೊಲ್ಯೂಷನ್, ವೆಹಿಕಲ್ಗಳಿಂದ ಬರುವಂತ ದೊಡ್ಡ ಹೊಗೆ, ಈ ಎಲ್ಲ ನೋಡಿದಾಗ ನಮ್ಮ ಜನಗಳು ಸುಮಾರು 240 ಗಂಟೆ ಪ್ರತಿ ವರ್ಷ ತಮ್ಮ 240 ಗಂಟೆ ಟೈಮ್ನ ಬರೀ ಟ್ರಾಫಿಕ್ನಲ್ಲಿ ಕಳೆಯೋ ರೀತಿ ಆಗಿದೆ. ಈ ಎಲ್ಲದಕ್ಕೂ ಪರಿಹಾರ ಅಂತ ಕಂಡುಹಿಡ್ಕೊಂಡಿದ್ದು ಏನಂದ್ರೆ ಈ ಕೆ-ರೈಡ್. ಕೆ-ರೈಡ್ ಅಂದ್ರೆ ಈ ಒಂದು ಉಪನಗರ ರೈಲು ಸಂಚಾರವನ್ನ ಒಂದು ಅಭಿವೃದ್ಧಿ ಪಡಿಸೋದಕ್ಕೆ ರಾಜ್ಯ ಮತ್ತೆ ಕೇಂದ್ರ ಸರ್ಕಾರಗಳು ಮಾಡಿದಂತ ಒಂದು ಯೋಜನೆ. ಇದನ್ನ 2020ರಲ್ಲಿ ಕೇಂದ್ರ ಬಜೆಟ್ನಲ್ಲಿ ಘೋಷಿಸಲಾಗುತ್ತೆ. ಅದಾದ ನಂತರ ಜೂನ್ 20, 2022ರಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿ ಅವರು ಇದಕ್ಕೆ ಅಡಿಗಲ್ಲು ಕೂಡ ಹಾಕ್ತಾರೆ. ಆದ್ರೆ ಇದಕ್ಕೆ ಟೋಟಲ್ ಇವ್ರು ಇಟ್ಟಂತ ಡ್ಯೂರೇಷನ್ ಏನಂದ್ರೆ ಈ ಒಂದು ಯೋಜನೆಗೆ ಸುಮಾರು 6 ವರ್ಷಗಳ ಕಾಲ. ಬಟ್ ಈ 6 ವರ್ಷಗಳು ಆಲ್ಮೋಸ್ಟ್ ಕಳೆದೇ ಹೋಗಿದೆ. 2022ರಲ್ಲಿ ಈಗ ಆಲ್ಮೋಸ್ಟ್ 3 ವರ್ಷ ಕಳೆದೇ ಹೋಗಿದೆ. ಇನ್ನು 3 ವರ್ಷದಲ್ಲಿ ಈ ಯೋಜನೆ ಮುಂದಕ್ಕೆ ಹೋಗ್ತಾ ಇಲ್ಲ, ಕುಂಠಿತ ಸಾಗ್ತಾ ಇದೆ, ಮತ್ತೆ ನೆನೆಗುಂದಿಗೆ ಬಿದ್ದಿದೆ. ಈ ಯೋಜನೆ ಮುಖ್ಯ ಏನಂದ್ರೆ ಈ ರೈಲ್ವೆ ಪ್ರಾಜೆಕ್ಟ್ ಮಾಡೋದ್ರಿಂದ ಸಾಕಷ್ಟು ಜನಗಳಿಗೆ ಅಭಿವೃದ್ಧಿ ಆಗುತ್ತೆ. ಮತ್ತೆ ಇದು ಕೇವಲ ಒಂದು ಬೆಂಗಳೂರಿಗೋಸ್ಕರ ಅಭಿವೃದ್ಧಿ ಅಲ್ಲ, ನಮ್ಮ ಬೆಂಗಳೂರು ಸುತ್ತಮುತ್ತ ಇರುವಂತ ಎಲ್ಲಾ ತಾಲೂಕುಗಳು, ಹಳ್ಳಿಗಳನ್ನ ಬೆಂಗಳೂರಿಗೆ ಕನೆಕ್ಟ್ ಮಾಡುವಂತ ಒಂದು ದೊಡ್ಡ ಪ್ರಾಜೆಕ್ಟ್ ಆಗಿದೆ. ಈ ಪ್ರಾಜೆಕ್ಟ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ನಮ್ಮ ಬೆಂಗಳೂರಿನ ಜನಸಂಖ್ಯೆನ 2035ನೇ ಇಸ್ವಿಗೆ ಎಷ್ಟು ಇನ್ಕ್ರೀಸ್ ಆಗುತ್ತೆ, ಆ ಡೆನ್ಸಿಟಿಗೆ ಹೇಗೆ ಏನು ಸೌಕರ್ಯಗಳನ್ನ, ಮೂಲಭೂತ ಸೌಕರ್ಯಗಳನ್ನ ಒದಗಿಸೋದಕ್ಕೋಸ್ಕರ ಈ ಕೆ-ರೈಡ್ ಪ್ರಾಜೆಕ್ಟ್ ನ ಮಾಡಿದ್ದಾರೆ. ಈ ಪ್ರಾಜೆಕ್ಟ್ ಅಲ್ಲಿ ಸುಮಾರು 4 ಲೈನ್ಗಳನ್ನ ಇವರು ಡೆವಲಪ್ ಮಾಡಿದ್ದಾರೆ. ಇವುಗಳಿಗೆ ಹೆಸರುಗಳನ್ನು ಕೊಟ್ಟಿದ್ದಾರೆ. ಈ ಹೆಸರುಗಳು ಏನಂದ್ರೆ ಪಾರಿಜಾತ, ಕನಕ, ಮಲ್ಲಿಗೆ, ಈ ತರ ಈ ಹೂವಿನ ಹೆಸರುಗಳನ್ನ ಇಟ್ಟು 4 ದಿಕ್ಕುಗಳಿಂದ ಕನೆಕ್ಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಈ ಯೋಜನೆ ಸುಮಾರು 100 ಮೈಲಿ ಅಂದ್ರೆ 160 ಕಿಲೋಮೀಟರ್ ಯೋಜನೆ ಆಗಿದೆ. ಈ ಯೋಜನೆ ಏನ್ ಮಾಡುತ್ತೆ ಅಂದ್ರೆ ಬೆಂಗಳೂರು ಸುತ್ತಮುತ್ತ ಇರೋ ಎಲ್ಲಾ ತಾಲೂಕುಗಳನ್ನ ಕನೆಕ್ಟ್ ಮಾಡಿ ಆ ಕನೆಕ್ಷನ್ ಎಲ್ಲಿಗೆ ಬಂದು ಸೇರುತ್ತೆ ಅಂದ್ರೆ ಬೆಂಗಳೂರಿನ ಮೆಟ್ರೋ ರೈಲ್ಗೆ ಕನೆಕ್ಷನ್ ಆಗುತ್ತೆ. ಮತ್ತೆ ಈ ಕೇಂದ್ರ ರೈಲ್ವೆ ಸ್ಟೇಷನ್ಗಳಿಗೆ ಕನೆಕ್ಷನ್ ಆಗುತ್ತೆ. ಇದರಿಂದ ಸಾಕಷ್ಟು ಈ ಏನು ವಾಹನ ದಟ್ಟಣೆ ಇದೆ ಅದು ನಿವಾರಣೆ ಆಗುತ್ತೆ. ಈ ಯೋಜನೆ ಬಹಳ ಮುಖ್ಯವಾದ ಯೋಜನೆ. ಯಾಕಂದ್ರೆ ಇವತ್ತು ಬೆಂಗಳೂರು ಒಂದು ವೇಗವಾಗಿ ಬೆಳೀತಾ ಇರೋ ಒಂದು ನಗರವಾಗಿದೆ. ಇಡೀ ವಿಶ್ವದಲ್ಲೇ ಫಾಸ್ಟೆಸ್ಟ್ ಗ್ರೋಯಿಂಗ್ ಸಿಟಿ ಅನ್ನೋ ಒಂದು ನೇಮ್ನ ಪಡ್ಕೊಂಡಿದೆ. ಮತ್ತೆ ಇಲ್ಲಿಂದ ಅಷ್ಟೇ ದೊಡ್ಡ ಪ್ರಮಾಣದ ಟ್ಯಾಕ್ಸ್ ಅಮೌಂಟು ರಾಷ್ಟ್ರಕ್ಕೂ ರೀಚ್ ಆಗ್ತಾ ಇದೆ. ಅಂದಮೇಲೆ ಈ ಬೆಂಗಳೂರಿನ ಅಭಿವೃದ್ಧಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಹೊಣೆಯಾಗಿದೆ. ಆದ್ರೆ ಈ ಪ್ರಾಜೆಕ್ಟು ಹಳ್ಳ ಹಿಡ್ದಿರೋದು ಬಹಳ ಶೋಚನೀಯ. ಯಾಕಂದ್ರೆ ಇವತ್ತು ಈ ಪ್ರಾಜೆಕ್ಟ್ನ ಮುಂದೆ ತಗೊಂಡೋಗೋದಕ್ಕೆ ರಾಜ್ಯ ಸರ್ಕಾರವಾಗ್ಲಿ ಕೇಂದ್ರ ಸರ್ಕಾರವಾಗ್ಲಿ ಕೈ ಚೆಲ್ಲಿ ನಿಂತಿದೆ. ಆದ್ರೆ ಈ ಅವೈಜ್ಞಾನಿಕವಾದ ಟನಲ್ ಕೊರಿಯೋ ಅಂತ ಒಂದು ಸಿದ್ಧತೆಗೆ ರಾಜ್ಯ ಸರ್ಕಾರ ಕೈ ಹಾಕೋದಕ್ಕೆ ಹೊರಟಿದೆ. ಈ ಟನಲ್ ಕೊರಿಯೋದ್ರಿಂದ ಸಾಕಷ್ಟು ಏನು ಪ್ರಕೃತಿ ಮೇಲೆ ಪರಿಣಾಮಗಳು ಬೀಳುತ್ತೆ, ಸಾಕಷ್ಟು ಜಲಮೂಲಗಳ ಮೇಲೆ ಏಟಾಗುತ್ತೆ. ಇವನ್ನೆಲ್ಲ ನಾವು ಕನ್ಸಿಡರ್ ಮಾಡದೆ ಅದಕ್ಕೆ ಸುಮಾರು 18,000 ಕೋಟಿಯನ್ನ ವ್ಯಯ ಮಾಡೋದಕ್ಕೆ ರಾಜ್ಯ ಸರ್ಕಾರ ಮುನ್ನಾಗಿದೆ. ಅದರಲ್ಲಿ ಎಷ್ಟೊಂದು ಲೋಪದೋಷಗಳು ಕಂಡು ಬಂದಿದ್ರು ಕೂಡ ರಾಜ್ಯ ಸರ್ಕಾರ ಇದನ್ನ ಮಾಡೋದಕ್ಕೆ ಹೊರಟಿದೆ. ಆದ್ರೆ ಇದೇ ಇಂಟ್ರೆಸ್ಟ್ನ ಯಾತಕ್ಕೆ ಈ ಉಪನಗರ ರೈಲು ಯೋಜನೆಗೆ ರಾಜ್ಯ ಸರ್ಕಾರ ವಹಿಸ್ತಾ ಇಲ್ಲ? ಕೇಂದ್ರ ಸರ್ಕಾರ ಮೊನ್ನೆ ತಾನೇ ಅಶ್ವಿನಿ ವೈಷ್ಣವ್ ಅವರು 60,000 ಕೋಟಿ ಈ ಭೂಮಿನ ನಾವು ಅಕ್ವೈರ್ ಮಾಡ್ಕೊಳ್ಳೋದಕ್ಕೆ ಬೇಕಾಗುತ್ತೆ, ಇದಕ್ಕೆ ನಮ್ಮ ಹತ್ರ ಫೈನಾನ್ಸ್ ಇಲ್ಲ ಅಂತ ಕೈ ಚೆಲ್ತಾರೆ. ಸುಮಾರು 5 ಲಕ್ಷ ಕೋಟಿಯಷ್ಟು ಕೇಂದ್ರ ಸರ್ಕಾರಕ್ಕೆ ಪ್ರತಿ ವರ್ಷ ದೇಣಿಗೆ ಹೋಗುವಂತ ಕರ್ನಾಟಕಕ್ಕೆ 60,000 ಕೋಟಿ ಖರ್ಚು ಮಾಡೋದಕ್ಕೆ ಕೇಂದ್ರ ಸರ್ಕಾರ ಮನಸ್ಸು ಮಾಡ್ತಾ ಇಲ್ಲ. ಇದು ಮುಂದಿನ ದಿವಸಗಳಲ್ಲೂ ಈ ರಾಜ್ಯ ಬೆಳೀತಾ ಹೋಗುತ್ತೆ. ಇನ್ನು ಸಾವಿರಾರು ಲಕ್ಷಾಂತರ ಕೋಟಿ ಅಮೌಂಟು GST ಮುಖಾಂತರ ಕೇಂದ್ರ ಸರ್ಕಾರಕ್ಕೂ ತಲುಪುತ್ತೆ. ಆದ್ರೆ ಕೇಂದ್ರ ಸರ್ಕಾರದಲ್ಲಿ ಈಗ ನಮ್ಮಲ್ಲಿ ನೋಡಿ, ರಾಜ್ಯ ಸರ್ಕಾರ ನಮ್ಮ ರಾಜ್ಯದಿಂದನೇ ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರಕ್ಕೆ ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾರೆ. ನಮ್ಮ ರಾಜ್ಯದಿಂದನೇ ವಿ ಸೋಮಣ್ಣ ಅವರು ರಾಜ್ಯ ಖಾತೆ ರೈಲ್ವೆ ಸಚಿವರಾಗಿದ್ದಾರೆ. ಇವ್ರುಗಳು ಒತ್ತಡ ಹೇರಿ ರಾಜ್ಯಕ್ಕೆ ಬರಬೇಕಾದಂತ ಈ ಯೋಜನೆಯನ್ನ ಮುನ್ನುಡಿಗೆ ತರೋದಕ್ಕೆ ಯಾಕೆ ಕೈ ಹಾಕ್ಬಾರ್ದು? ಅವರು ಕೂಡ ಇವತ್ತಿನ ಪೇಪರಲ್ಲಿ ಹೇಳಿದ್ದಾರೆ, ಕೈ ಚೆಲ್ಲಿದ್ದಾರೆ. ಅಂದ್ರೆ ಮರು ಟೆಂಡರ್ ಮಾಡ್ತೀವಿ, ನಮ್ಮ ಹತ್ರ ಅಷ್ಟು ಅಮೌಂಟ್ ಇಲ್ಲ, 1 ಲಕ್ಷ ಕೋಟಿ ಬೇಕು. ಹೌದ್ರಿ, ಖರ್ಚು ಮಾಡ್ಲೇಬೇಕಾಗತ್ತೆ. ಯಾಕಂದ್ರೆ ನಮ್ಮ ಬೆಂಗಳೂರು ಬೆಳೀತಾ ಇದೆ, ಇತರ ರಾಜ್ಯಗಳಿಗೂ ಅನ್ನ ಕೊಡ್ತಾ ಇದೆ. ಅಂದಮೇಲೆ ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋದ್ರಲ್ಲಿ ಏನು ತೊಂದರೆ ಆಗೋದಿಲ್ಲ. ಮತ್ತೆ ಇವತ್ತು ಆಲ್ರೆಡಿ ನೀವು ನೋಡ್ತಾ ಇದ್ದೀರಾ, ಬೆಂಗಳೂರು ಕೂಡ ಹೈಯೆಸ್ಟ್ ಪೊಲ್ಯೂಟೆಡ್ ಸಿಟಿ ಆಗ್ತಾ ಇದೆ. ಇವತ್ತು ದೆಹಲಿ ನೋಡಿ ಎಷ್ಟು ವಾಯು ಮಾಲಿನ್ಯ ಕುಸಿದಿದೆ ಅಂದ್ರೆ, ವಾಯು ಮಾಲಿನ್ಯ ಹಾಳಾಗಿದೆ ಅಂದ್ರೆ ಅಲ್ಲಿ ಜನಗಳು ಉಸಿರಾಡಕ್ಕೂ ಆಗ್ತಾ ಇಲ್ಲ, ಆ ಪರಿಸ್ಥಿತಿಗೆ ಹೋಗಿದೆ. ಅಂದ್ರೆ ಬೆಂಗಳೂರನ್ನು ಆ ರೀತಿ ಹಾಳು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಈ ಉಪನಗರ ರೈಲು ಯೋಜನೆಯಿಂದ ಕೇವಲ ಇದರಿಂದ ಹಣ ಉಳಿತಾಯ ಆಗುತ್ತೆ, ಸಮಯ ಉಳಿತಾಯ ಆಗುತ್ತೆ, ಆರೋಗ್ಯದ ಮೇಲೆ ಆಗೋ ದುಷ್ಪರಿಣಾಮಗಳು ಅವಾಯ್ಡ್ ಆಗುತ್ತೆ, ವಾಯು ಮಾಲಿನ್ಯ ಕಡಿಮೆ ಆಗುತ್ತೆ. ಈ ಎಲ್ಲ ಅಂಶಗಳು ಇದ್ರೂ ಕೂಡ ನಾವು ಯಾಕೆ ಈ ಉಪನಗರ ರೈಲು ಯೋಜನೆಗಳಿಗೆ ಉತ್ಸಾಹ ತೋರಿಸ್ತಾ ಇಲ್ಲ? ಮಾತೆತ್ತಿದ್ರೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಕಡೆ ಕೈ ಬೊಟ್ಟು ಮಾಡುತ್ತೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಕಡೆ ಕೈ ಬೊಟ್ಟು ಮಾಡುತ್ತೆ. ನೀವು ಅಕ್ವೈರ್ ಮಾಡ್ಕೊಡ್ತಾ ಇಲ್ಲ ಅಂತ ಅವ್ರು ಹೇಳ್ತಾರೆ, ಇವರು ಅಕ್ವೈರ್ ಮಾಡೋದಕ್ಕೆ ಇವ್ರು ಬಿಡ್ತಾ ಇಲ್ಲ, ಮತ್ತೆ ಹಣಕಾಸು ನೆರವಿಲ್ಲ ಅಂತ ಅವ್ರೊಂದ್ ಕಡೆ ಹೇಳ್ತಾರೆ. ಈ ಎಲ್ಲಾ ಗೊಂದಲಗಳನ್ನ ನೀವು ಕೈ ಬಿಟ್ಟು ರಾಜ್ಯಕ್ಕೆ ಬರಬೇಕಾದಂತ ಈ ಏನು ಕೆ-ರೈಡ್ ಅಥವಾ ಈ ಉಪನಗರ ರೈಲು ಯೋಜನೆ ಇದೆ, ಇದನ್ನ ಫಸ್ಟ್ ಕೈಗೆತ್ಕೊಳ್ಬೇಕು. ಈ ಟನಲ್ ರೋಡು ಇಂಥದಕ್ಕೆ ಹಣ ಖರ್ಚು ಮಾಡೋ ಸರ್ಕಾರದ ನೀತಿಯನ್ನ ಕೈ ಬಿಟ್ಟು ಇದೇ ಹಣವನ್ನ ಈ ಕೆ-ರೈಡ್ ಇದಕ್ಕೆ ಅಪ್ಲೈ ಮಾಡೋದ್ರಿಂದ ಏನು ಬೆನಿಫಿಟ್ ಆಗುತ್ತೆ ಅಂದ್ರೆ ರಾಜ್ಯಕ್ಕೆ ಸಾಕಷ್ಟು ಬೆನಿಫಿಟ್ ಆಗುತ್ತೆ. ಮತ್ತೆ ಇಲ್ಲಿಂದ ಏನು ರೂರಲ್ ಏರಿಯಾದಿಂದ ಕಮ್ಯುನಿಕೇಶನ್ ಇಂಪ್ರೂವ್ ಆಗುತ್ತೆ, ರೂರಲ್ ಏರಿಯಾಗಳಿಗೆ ಜನರು ಹೋಗೋದು ಈಸಿ ಆಗುತ್ತೆ, ವೆಹಿಕಲ್ಗಳನ್ನ ದಟ್ಟಣೆ ಕಡಿಮೆ ಆಗುತ್ತೆ. ಇದನ್ನೆಲ್ಲ ಮಾಡೋದ್ರಿಂದ ರಾಜ್ಯಕ್ಕೆ ಸಾಕಷ್ಟು ಬೆನಿಫಿಟ್ ಇದೆ. ಇದಕ್ಕೆ ಎನ್ವೈರನ್ಮೆಂಟಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಕೂಡ ಆಗಿದೆ, ಎನ್ವೈರನ್ಮೆಂಟಲ್ ಮ್ಯಾನೇಜ್ಮೆಂಟ್ ಪ್ಲಾನ್ ಕೂಡ ಆಗಿದೆ. ಇಷ್ಟೆಲ್ಲ ಆಗಿದ್ರು ಕೂಡ ಇದನ್ನ ಕೈ ಬಿಡೋದಕ್ಕೆ ಹೊರಟಿರೋದು ತುಂಬಾ ಒಂದ್ ರೀತಿ ಬೇಜಾರಿನ ಸಂಗತಿ. ಇದು 4 ಕಾರಿಡಾರ್ ಅಂದ್ರೆ ಎಲ್ಲಿಂದ ಎಲ್ಲಿಗೆ ಬರುತ್ತೆ? ಒಂದು KSR Bengaluru, KSR ಅಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಬೆಂಗಳೂರಿಂದ ದೇವನಹಳ್ಳಿ ತನಕ ಸುಮಾರು 47 ಕಿಲೋಮೀಟರ್ ಹೋಗುತ್ತೆ. ಮತ್ತೆ ಬೈಯಪ್ಪನಹಳ್ಳಿಯಿಂದ ಚಿಕ್ಕಬಾಣವರ ತನಕ ಸುಮಾರು 28 ಕಿಲೋಮೀಟರ್ ಹೋಗುತ್ತೆ. ಮತ್ತೆ ಕೆಂಗೇರಿಯಿಂದ ವೈಟ್ ಫೀಲ್ಡ್ ತನಕ ಸುಮಾರು 35 ಕಿಲೋಮೀಟರ್ ಹೋಗುತ್ತೆ. ಇದು ಕಂಟೋನ್ಮೆಂಟ್ ಮುಖಾಂತರ ಪಾಸ್ ಆಗುತ್ತೆ, ಮತ್ತೆ KSR ಮುಖಾಂತರ ಪಾಸ್ ಆಗುತ್ತೆ. ಮತ್ತೆ ಹೀಲಲ್ಗಿಯಿಂದ ರಾಜನಕುಂಟೆ ಸುಮಾರು 47 ಕಿಲೋಮೀಟರ್, 48 ಕಿಲೋಮೀಟರ್ ಪಾಸ್ ಆಗುತ್ತೆ. ಈ ಒಂದು ಉತ್ತಮವಾದ ಯೋಜನೆಯನ್ನ ಯಾತಕ್ಕೆ ಮುನ್ನುಡಿದಕ್ಕೆ ಹಿಂದೇಟಾಗ್ತಾ ಇದ್ದಾರೆ? ಬೆಂಗಳೂರಲ್ಲಿ ಸುಮಾರು 5 ಜನ ಬಿಜೆಪಿ ಸಂಸದರಿದ್ದಾರೆ. ಇವ್ರು ಯಾಕೆ ಇದಕ್ಕೆ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ? ಇವುಗಳನ್ನ ಯಾಕೆ ಇಂಟ್ರೆಸ್ಟ್ ಅಲ್ಲಿ ಹೋಗಿ ಪ್ರಾಜೆಕ್ಟ್ಗಳನ್ನ ಚೆಕ್ ಮಾಡ್ತಾ ಇಲ್ಲ? ಇದು ನಮ್ಮ ಒಂದು ರಿಕ್ವೆಸ್ಟ್ ಆಗಿದೆ. ಇದನ್ನೆಲ್ಲ ನೀವು ಕನ್ಸಿಡರ್ ಮಾಡಿ ಈ ಕೆ-ರೈಲ್ ಪ್ರಾಜೆಕ್ಟ್ ಅಲ್ಲಿ ಸುಮಾರು ಆಕ್ಚುಲಿ ಇದನ್ನ ಫಸ್ಟ್ ಇನಿಷಿಯಲಿ ಸುಮಾರು 16,000 ಕೋಟಿ, 15,500 ಕೋಟಿಗೆ ಇದನ್ನ ಮೀಸಲಿಟ್ಟು ಇಟ್ಟಿದ್ರು. ಇದಕ್ಕೆ ಕೇಂದ್ರ ಬಜೆಟ್ ಅಲ್ಲೂ ಸುಮಾರು 18,600 ಕೋಟಿನ ಅನೌನ್ಸ್ ಕೂಡ ಮಾಡಿದ್ರು. ಆದ್ರೆ ಇದರಲ್ಲಿ ಯಾಕೆ ಈ ಒಂದು ಯೋಜನೆ ನೆನೆಗುದಿಗೆ ಬಿದ್ದಿದೆ ಅಂತ ಗೊತ್ತಿಲ್ಲ. ಇದರಲ್ಲಿ ಒಂದು ಜರ್ಮನ್ ಕಂಪ್ನಿ ಕೂಡ 60% ಶೇರ್ ಹಾಕೋದಕ್ಕೆ ಬಂದಿತ್ತು. ಇದರಲ್ಲಿ 20% ಕೇಂದ್ರ ಸರ್ಕಾರದ್ದು, 20% ರಾಜ್ಯ ಸರ್ಕಾರದ್ದು, ಇನ್ನ 60% private and public partnership ನಲ್ಲಿ ಇದನ್ನ ಮಾಡೋದಕ್ಕೆ ಹೊರಟಿದ್ದಂತ ಒಂದು ಯೋಜನೆನ ಕೈ ಬಿಟ್ಟಿರೋದಂತೂ ದುರದೃಷ್ಟಕರ ಸಂಗತಿ. ಬೆಂಗಳೂರಿನ ಜನತೆಗೆ ಅಥವಾ ಕರ್ನಾಟಕದ ಜನತೆಗೆ ಮಾಡ್ತಾ ಇರುವಂತ ದೊಡ್ಡ ದ್ರೋಹ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ನಮ್ಮ ಒಂದು ಸಣ್ಣ ಪ್ರಯತ್ನಕ್ಕೆ ತಮ್ಮ ಮೆಚ್ಚುಗೆ ಇರಲಿ.